ನಾವೀಗ ಚಾಮರಾಜಪೇಟೆ ವಾರ್ಡ್ನಲ್ಲಿದ್ದೀವಿ.
ಇವತ್ತು ತನಕ ಇನ್ನೂ ರಿಪೇರಿ ಆಗೋದ್ರಲ್ಲೇ ಇದೆ. ಇಲ್ಲಾಗಿದ್ರೆ ಅಲ್ಲಗಿತಾರೆ, ಅಲ್ಲಾಗಿದ್ರೆ ಇಲ್ಲಗಿತಾರೆ.
2 ನಿಮಿಷ ಆಚೆ ಕುತ್ಕೊಂಡಿದ್ರೆ ಇಲ್ಲೇ ಏನಾದರೂ ನಾವು ಧೂಳಾಗೋಗ್ಬಿಡ್ತೀವಿ ಫುಲ್ಲು.
ಇಲ್ಲಿ ಗಾಡಿಗಳೆಲ್ಲ ತುಂಬ ನಿಲ್ಲಿಸ್ಬಿಟ್ಟು ಪ್ರಾಬ್ಲಮ್ಗಳಾಗ್ತಾ ಇದೆ.
ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಟ್ಟು 10 ವಾರ್ಡ್ಗಳು. ಈ ವಾರ್ಡ್ಗಳ ಪೈಕಿ ಚಾಮರಾಜಪೇಟೆ ವಾರ್ಡ್ ಕೂಡ ಒಂದು. ಹಾಗಾದರೆ ಚಾಮರಾಜಪೇಟೆ ವಾರ್ಡ್ನಲ್ಲಿ ಏನೆಲ್ಲ ಸಮಸ್ಯೆಗಳಿದ್ದಾವೆ, ಪಾಲಿಕೆಯ ಆಡಳಿತದಿಂದ ಯಾವೆಲ್ಲ ಕಾಮಗಾರಿಗಳು ಇಲ್ಲಿವರೆಗೂ ನಡೆದಿದ್ದಾವೆ, ಇನ್ನು ಏನೆಲ್ಲ ಆಗಬೇಕಾಗಿದೆ, ಇಲ್ಲಿನ ಜನ ಏನು ಹೇಳ್ತಾರೆ, ಬನ್ನಿ ಒಂದೊಂದಾಗಿ ಕೇಳಿ ನೋಡುವ.
ಇಲ್ಲಿ ರೋಡು 9 ತಿಂಗಳಾಯ್ತು ಕೆಡವಿ, ಇವತ್ತು ತನಕ ಇನ್ನೂ ರಿಪೇರಿ ಆಗೋದ್ರಲ್ಲೇ ಇದೆ. ಇಲ್ಲಾಗಿದ್ರೆ ಅಲ್ಲಗಿತಾರೆ, ಅಲ್ಲಾಗಿದ್ರೆ ಇಲ್ಲಗಿತಾರೆ. ಡಸ್ಟು ಪೊಲ್ಯೂಷನ್ನು ಸಿಕ್ಕಾಪಟ್ಟೆ ಆಗಿದೆ. ಮಕ್ಕಳಿಗೆ, ವಯಸ್ಸಾಗಿರೋರಿಗೆ ಸಿಕ್ಕಾಪಟ್ಟೆ ಎಫೆಕ್ಟ್ ಆಗ್ತಿದೆ.
ತುಂಬ ತೊಂದರೆ ಆಗ್ತಾಯಿದೆ. ಧೂಳು ಸಿಕ್ಕಾಪಟ್ಟೆ ಧೂಳಿದೆ, ಕೆಮ್ಮು ಮತ್ತು ತುಂಬ ಜನಗಳಿಗೂ ಭಾಳ ಇದಾಗ್ತಾಯಿದೆ. ಈ ಮನೆಗಳು ಇರೋಕ್ಕೆ ಆಗ್ತಾಯಿಲ್ಲ, ಹಂಗೆ ತುಂಬ ತೊಂದರೆ ಆಗ್ತಿದೆ. ಆದಷ್ಟು ಬೇಗ ನಮ್ಮ ಶಾಸಕರನ್ನ ಬೇಗನ ರಸ್ತೆ ರೆಡಿ ಮಾಡಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅನುಕೂಲ ಆಗಬೇಕು.
2 ನಿಮಿಷ ಆಚೆ ಕುತ್ಕೊಂಡಿದ್ರೆ ಇಲ್ಲೇ ಏನಾದರೂ ನಾವು ಧೂಳಾಗೋಗ್ಬಿಡ್ತೀವಿ ಫುಲ್ಲು. ನಾವು ಆಚೆ ನಿಂತ್ಕೊಳಕ್ಕೂ ಆಗಲ್ಲ ಅಂಥ ಪರಿಸ್ಥಿತಿಯಲ್ಲಿದ್ದೀವಿ. ಒಂದು ಗಾಡಿ ಆಗಲಿ ಕಾರಾಗಲಿ ಏನೂ ಎಲ್ಲ ಧೂಳು, ಎಲ್ಲ ಏನೇ ನೋಡಿದ್ರು ಬ್ರೌನ್ ಕಲರ್ ಆಗೋಗಿರುತ್ತೆ.
ನಾವೀಗ ಚಾಮರಾಜಪೇಟೆಯ 7ನೇ ಮುಖ್ಯ ರಸ್ತೆಯಲ್ಲಿದ್ದೀವಿ. ತಾವೀಗ ದೃಶ್ಯದಲ್ಲಿ ನೋಡಬಹುದು ಯಾವ ರೀತಿಯಾಗಿ ರಸ್ತೆಯನ್ನ ಅಗೆಯಲಾಗಿದೆ. ಈ ರಸ್ತೆಯನ್ನ ರಿಪೇರಿ ಮಾಡೋಕೆ ಅಂತ ರಸ್ತೆಯನ್ನ ಅಗೆದು ಈ ಕಾಮಗಾರಿ ಶುರುವಾಗಿ 9 ತಿಂಗಳಾಯಿತು. 9 ತಿಂಗಳಾದರೂ ಕೂಡ ಇಲ್ಲಿಯವರೆಗೆ ಈ ಕಾಮಗಾರಿ ಕುಂಟುತ್ತಾ ಸಾಗ್ತಾ ಇದೆ. ಇದರಿಂದಾಗಿ ಡಸ್ಟ್ ಅಲರ್ಜಿಗೊಳಗಾಗಿ ನಾವೆಲ್ಲ ಆಸ್ಪತ್ರೆ ಸೇರುವಂತಾಗಿದೆ. ಇನ್ನು ಮನೆಗೂ ಕೂಡ ಒಂದು ಕವರ್ ಮಾಡಿ, ಕನ್ಸ್ಟ್ರಕ್ಷನ್ ನಡೆದಿರುವಾಗ ಹೇಗೆ ಮನೆಗೆ ಒಂದು ಪರದೆಯನ್ನು ಹಾಕಿ ಕನ್ಸ್ಟ್ರಕ್ಷನ್ ಕವರ್ ಮಾಡಿರ್ತಾರೆ, ಆ ರೀತಿಯಾಗಿ ನಾವು ಮನೆಗಳನ್ನು ಕೂಡ ಕವರ್ ಮಾಡ್ಕೋಬೇಕಾಗಿದೆ. ಯಾಕೆಂತಂದ್ರೆ ವಯಸ್ಸಾದವರು ಇದ್ದಾರೆ, ಈ ಡಸ್ಟಿಂದಾಗಿ ಕೆಮ್ಮು, ಶೀತ, ಹೀಗಾಗಿ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳು ನಮಗೆ ಬರ್ತಾ ಇದ್ದಾವೆ ಅನ್ನುವಂಥ ಗೋಳನ್ನ ಇಲ್ಲಿನ ಜನ ಹೇಳ್ಕೊತಾ ಇದ್ದಾರೆ.
ಸಿಕ್ಕಾಪಟ್ಟೆ ಧೂಳು ಗೀಳು ಇದೆ. ಏನು ಗಾಡಿ ಒಂದು 6 ತಿಂಗಳ ಮೇಲೆ ಆಗಿದೆ, ಏನು ರೆಡಿ ಮಾಡ್ತಾನಿಲ್ಲ, ಏನಿಲ್ಲ. ಕಷ್ಟ ಆಗ್ತಾ ಇದೆ, ಏನು ಮಾಡೋಕ್ಕಾಗಲ್ಲ ಸರ್, ಏನು ಮಾಡೋದು? ಎಲ್ಲ ಏನು ಕೇರು ಮಾಡಲ್ಲ, ಏನಿಲ್ಲ. ಜಮೀರ್ ಅಹಮದ್ ಏನು ಎಲ್ಲರೂ ಹೇಳ್ತಾ ಇದ್ದಾರೆ ಸರ್, ಏನು ಮಾಡೋಕ್ಕಾಗಲ್ಲ.
ಬೇಗ ಆಗತ್ತೆ ಅಂತ ನಾವು ನೋಡ್ತಾ ಇದ್ದೀವಿ. ಮಕ್ಕಳಿಗೆ ಸ್ಕೂಲ್ಗೆ ಹೋಗೋದಕ್ಕೆ ಎಲ್ಲದಕ್ಕೂ ಕಷ್ಟ ಆಗತ್ತೆ, ತುಂಬ ಡಸ್ಟು. ಮತ್ತು ಇಲ್ಲಿ ಗಾಡಿಗಳೆಲ್ಲ ತುಂಬ ನಿಲ್ಲಿಸ್ಬಿಟ್ಟು ಪ್ರಾಬ್ಲಮ್ಗಳಾಗ್ತಾ ಇದೆ. ಇದು ಚಾಮರಾಜಪೇಟೆ ಕಮರ್ಷಿಯಲ್ ಏರಿಯಾನ ರೆಸಿಡೆನ್ಷಿಯಲ್ ಏರಿಯಾನ ಅಂತಲೇ ನಮ್ಗೆ ಡೌಟ್ ಆಗಿಬಿಟ್ಟಿದೆ.
ನಾವೀಗ ಚಾಮರಾಜಪೇಟೆಯ ಈದ್ಗಾ ಮೈದಾನದಲ್ಲಿದ್ದೀವಿ. ಈದ್ಗಾ ಮೈದಾನ ಅಂದ ತಕ್ಷಣ ನಿಮಗೆ ಗೊತ್ತಿರಬಹುದು, ಹಿಂದೆ ವಿವಾದಕ್ಕೊಳಗಾಗಿತ್ತು. ಇದು ಮುಸ್ಲಿಂ ಸಮುದಾಯದವರಿಗೆ ಸೇರಿದ್ದ ಅಥವಾ BBMPಗೆ ಸೇರಿದ್ದ ಅನ್ನುವಂಥದ್ದು. ಕೊನೆಗೆ ಕೋರ್ಟ್ ಮೆಟ್ಲೇರಿತ್ತು, ಕಂದಾಯ ಇಲಾಖೆಗೆ ಸೇರಿದ್ದು ಅಂತ ಆಯಿತು. ಅದು ಬೇರೆ ವಿಚಾರ. ಆದರೆ ನಾವೀಗ ಈಗ ಹೊರಟಿರುವಂಥ ವಿಚಾರ ಏನು ಅಂತಂದ್ರೆ, ಈ ಒಂದು ಈದ್ಗಾ ಮೈದಾನದ ಬಳಿ ಯಾರಾದರೂ ಹೋದ್ರೆ ಮೂಗು ಮುಚ್ಕೊಂಡು ಓಡಾಡುವಂಥ ಪರಿಸ್ಥಿತಿ ಮೊದಲು ಕೂಡ ಇತ್ತು. ಈಗಲೇನಾದರೂ ಸರಿ ಹೋಗಿದೆಯಾ ಅಂತ ಚೆಕ್ ಮಾಡಕ್ ಬಂದಿದ್ದೀವಿ. ಬನ್ನಿ ನೋಡುವ. ಇಲ್ಲೆಲ್ಲ ವಾಸವಾಗಿರುವಂಥ ಜನ ಮತ್ತು ಈ ಈದ್ಗಾ ಮೈದಾನದಲ್ಲಿ ಕುರಿ ಮೇಕೆಗಳ ವ್ಯಾಪಾರ ಏನು ನಡೀತಾ ಇದೆ, ಸೊ ಅಲ್ಲಿ ಯಾವ ರೀತಿಯಾಗಿ ಹೈಜೆನಿಕ್ ಆಗಿ ಇದೆಯಾ ಅಥವಾ ಮೊದಲಿನ ಪರಿಸ್ಥಿತಿ ತರನೇ ಇದೆಯಾ, ಬನ್ನಿ ನೋಡುವ.
ಕಚಡ ಡೈಲಿ ತಗೊಂಡೋಗ್ತಾರೆ, ಡೈಲಿ ಎತ್ತಾಕ್ಬಿಡ್ತೀವಿ ನಾವು, ಗಾಡಿಗೆ ಹಾಕ್ಬಿಡ್ತೀವಿ, ಅವ್ರು ಎತ್ಕೊಂಡು ಹೋಗ್ತಾರೆ. ನಾವೇ ಮಾಡ್ತೀವಿ. ಆ ಕಡೆ ಎಲ್ಲ ಅವ್ರು ಕಾರ್ಪೊರೇಷನ್ ಅವ್ರು ಮಾಡ್ಕೊತಾರೆ, ನಮ್ಮ ನಮ್ಮ ಮರಿ ಕಡೆ ನಾವು ಮಾಡ್ಕೊತೀವಿ.
ಆದರೆ ಏನು ಗಲೀಜು ಗಿಲೀಜು ಏನೂ ಇಲ್ಲ, ಮೊದಲಿನ ಥರ ಆ ಥರ ಏನೂ ಇಲ್ಲ, ಈಗ ನೀಟಾಗೇ ಇದೆ.
ಇದು ಚಾಮರಾಜಪೇಟೆ ಸಚಿವ ಜಮೀರ್ ಖಾನ್ ಅವರ ಕೋಟೆ. ಬೆಂಗಳೂರು ಕೇಂದ್ರ ವಲಯಕ್ಕೆ ಸೇರಿದ ವಾರ್ಡ್ ನಂಬರ್ 44. ಚಾಮರಾಜಪೇಟೆ ಜಿಬಿಎ ಕೇಂದ್ರ ವಲಯಕ್ಕೆ ಸೇರಿದ ಸಾಮಾನ್ಯ ವರ್ಗಕ್ಕೆ ಮೀಸಲು. ಹೌದು, ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ವಸತಿ, ವಕ್ಫ್, ಅಲ್ಪಸಂಖ್ಯಾತರ ಕಲ್ಯಾಣ ಖಾತೆಗಳ ಮಂತ್ರಿಯೂ ಆದ BZ Zameer Ahmed Khan ಅವರ ಸ್ವಕ್ಷೇತ್ರವಾದ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರ. ಇಲ್ಲಿ ಬರೋ ಜಿಬಿಎನ 10 ವಾರ್ಡ್ಗಳಲ್ಲಿ ಚಾಮರಾಜಪೇಟೆ ವಾರ್ಡ್ ಕೂಡ ಒಂದು. ಈ ವಾರ್ಡ್ನಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಅಷ್ಟಾಗಿ ಕಾಣದಿದ್ರೂ ಕೂಡ ಸ್ಥಳೀಯರ ಪ್ರಕಾರ ಇಲ್ಲಿ ಸಮಸ್ಯೆಗಳೇ ಇಲ್ಲವಂತೇನಿಲ್ಲ. ಚಾಮರಾಜಪೇಟೆಯ ಈದ್ಗಾ ಮೈದಾನ ಈ ಮೊದಲಿಗಿಂತಲೂ ಈಗ ತುಸು ಓಕೆ. ಆದರೆ ರಸ್ತೆಯೊಂದರ ದುರಸ್ತಿಗೆ ಹತ್ತತ್ರ ಒಂದು ವರ್ಷವಾಗ್ತಾ ಬಂದರೂ ಇನ್ನೂ ಮುಗಿತಾ ಇಲ್ಲ ಯಾಕೆ ಅನ್ನೋದು ಪ್ರಶ್ನೆಯಾಗಿದೆ. ಇನ್ನು ವಿಶಾಲವಾದ ರಸ್ತೆಗಳಿದ್ರೂ ಪಾರ್ಕಿಂಗ್ ಪ್ರಾಬ್ಲಮ್ ದೂರವಾಗಿಲ್ಲ. ಫುಟ್ಪಾತ್ಗಳ ಮೇಲೂ ವಾಹನಗಳನ್ನು ನಿಲ್ಲಿಸುವುದು ನಿಂತಿಲ್ಲ. ಮತ್ತದೇ ಚರಂಡಿ, ಮೋರಿ ಸಮಸ್ಯೆ, ಸೊಳ್ಳೆಗಳ ಕಾಟ ಬೇರೆ.
ಈದ್ಗಾ ಮೈದಾನದ ಆಪೋಸಿಟ್ ಬಂದ್ರೆ ಇಲ್ಲೊಂದು ಬರೋಡಾ ಬ್ಯಾಂಕ್ ಇದೆ. ಸೊ ಈ ಬರೋಡಾ ಬ್ಯಾಂಕಿಂದ ನೀವು ಇಲ್ಲಿ ಫುಟ್ಪಾತ್ ನೋಡಿದ್ರೆ ಫುಟ್ಪಾತೇ ಕಾಣಿಸೋದಿಲ್ಲ. ಫುಟ್ಪಾತ್ಗಳ ಮೇಲೆ ಎಲ್ಲ ವೆಹಿಕಲ್ಗಳು ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿದ್ದಾವೆ. ಹಾಗಾದ್ರೆ ಈ ಫುಟ್ಪಾತ್ ಮೇಲೆ ಓಡಾಡುವಂಥ ಜನರ ಪರಿಸ್ಥಿತಿ ಏನಾಗಬೇಡ ನೋಡಿ. ನನ್ನ ಎಡಭಾಗದಲ್ಲಿ ಎಷ್ಟೊಂದು ವೆಹಿಕಲ್ಗಳು ನಿಂತ್ಕೊಂಡಿದ್ದಾವೆ ಇಲ್ಲಿ, ಎಲ್ಲ ಟೂ ವೀಲರ್ಸ್ಗಳನ್ನ ಫುಟ್ಪಾತ್ ಮೇಲೆ.
ಫುಟ್ಪಾತ್ನಲ್ಲಿ ಈ ಥರ ವೆಹಿಕಲ್ಗಳು ನಿಲ್ಲಿಸ್ಬಿಟ್ರೆ ಜನಗಳು ತಿರ್ಗಾಡೋಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಅದಕ್ಕೋಸ್ಕರ ದಯವಿಟ್ಟು ಇದನ್ನು ತೆರವುಗೊಳಿಸಿ ಈ ವೆಹಿಕಲ್ಗಳನ್ನು ಇದು ಮಾಡಿದರೆ ಜನಗಳಿಗೆ ಅನುಕೂಲ ಆಗುತ್ತೆ ತಿರ್ಗಾಡೋದಕ್ಕೆ.
ಈಗ ಫುಟ್ಪಾತ್ ಮೇಲೆ ಗಾಡಿ ನಿಲ್ಲಿಸೋದ್ರಿಂದ ಫುಟ್ಪಾತ್ಗಳ ಮೇಲೆ ನಡೆದಾಡುವಂಥವ್ರಿಗೆ ಕಷ್ಟ ಆಗುತ್ತೆ, ತೊಂದರೆ ಆಗುತ್ತೆ ಅಂತ ನಾವು ಮಾತಾಡ್ತಾ ಇದ್ದೀವಿ. ಈಗ ತಾನೇ ಇಲ್ಲಿ ಬಂದರು ಅವರು ಫುಟ್ಪಾತ್ ಮೇಲೆ ಗಾಡಿಯನ್ನು ನಿಲ್ಲಿಸ್ತಾ ಇದ್ದಾರೆ. ಸೊ ಯಾಕೆ ಅಂತ ಕೇಳೋಣ ಅವ್ರನ್ನ. ಸರ್, ಫುಟ್ಪಾತ್ ಮೇಲೆ ಗಾಡಿ ನಿಲ್ಲಿಸೋ ತಪ್ಪಲ್ವಾ?
ತಪ್ಪು ತಪ್ಪು ಸರ್, ಹೌದು, ಒಪ್ಕೊಳ್ತೀವಿ.
ಯಾಕೆ ನಿಲ್ಲಿಸ್ತಾ ಇದ್ರಿ?
ಇಲ್ಲ, ಎತ್ತಕ್ಕೆ ಬಂದೆ, ಈಗ ಎತ್ಕೊಳ್ತೀವಿ ಸರ್, ಹೀಗೆ ಎತ್ಕೊಳ್ತೀವಿ.
ಎತ್ಕೋತೀರಾ?
ತುಂಬ ಆಗ್ತಾರೆ ಸ್ವಾಮಿ, ಮನೆ ತುಂಬ ಏನು ಓಡಾಡೋಕ್ಕಂಗಿಲ್ಲ, ಆಟೋ ನಿಲ್ಲಿಸೋದು, ಗಾಡಿಗಳು ನಿಲ್ಲಿಸೋದು ತುಂಬ ಪ್ರಾಬ್ಲಮ್ ಆಗಿದ್ದೆ ಸ್ವಾಮಿ. ನೀರ್ದು ಗೀರ್ದು ಏನೂ ಇಲ್ಲ ಸ್ವಾಮಿ, ಎಲ್ಲ ಕರೆಕ್ಟಾಗಿ ಐತೆ. ಅದೊಂದೇ ನಮ್ಗೆ ಪ್ರಾಬ್ಲಮ್.
ಏನೂ ಸಮಸ್ಯೆ ಇಲ್ಲ, ರೋಡ್ದೊಂದು ಪ್ರಾಬ್ಲಮ್ ಇದೆ ಅಷ್ಟೇ. ಟ್ರಾಫಿಕ್ ಇದೆ, ಸಾಯಂಕಾಲ ಆದರೆ ಟ್ರಾಫಿಕ್ ಜಾಸ್ತಿ ಇರುತ್ತೆ.
ಬಟ್ ರೋಡೆಲ್ಲ ಸರಿ ಹೋದರೆ ಏನೂ ಸಮಸ್ಯೆ ಇರೋದಿಲ್ಲ ಇಲ್ಲಿ.
15 ರೋಡು 1.5 ವರ್ಷ ಆಯ್ತು ಕಿತ್ತು, ಇನ್ನೂ ರೆಡಿ ಮಾಡಿಲ್ಲ. ಮುಂದಿನ ಈ ಕೀಳಾಕ್ಸಿದ್ರು ಇನ್ನೊಂದೂವರೆ ವರ್ಷ ಆಗುತ್ತೆ. ಹೋಗೋರಿಗೆಲ್ಲ ತುಂಬ ತೊಂದರೆ, ಹೋಗೋಕೆ ಆಗಲ್ಲ, ಅಷ್ಟು ತುಂಬ ತೊಂದರೆ ಆಗಿದೆ. ಪೈಪೆಲ್ಲ ಒಡೆದೋಗಿದೆ, ಎಲ್ಲ ಕಿತ್ಕೊಂಡು ನೀರು ಕಾರ್ಪೊರೇಷನ್ ಯಾರೂ ಕೇಳೋರೇ ಇಲ್ಲ, ಹಂಗಾಗಿದೆ ನೋಡಿ ಸರ್ ಅದು.
ಚಾಮರಾಜಪೇಟೆಯಲ್ಲಿ ಕಸ ಕಡ್ಡಿ ಕಟ್ಕೊಂಡಿರುವಂಥ ಚರಂಡಿ ಇದೆಲ್ಲವೂ ಇಲ್ಲಿ ಕಾಮನ್ ಅನ್ನೋ ಥರ ಆಗ್ಬಿಟ್ಟಿದೆ. ಇನ್ನಾದರೂ ಕೂಡ BBMPಗೆ ಅಥವಾ GBA ಸಂಬಂಧಪಟ್ಟಂಥ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕು. ಇನ್ನು ಇಲ್ಲಿನ ಶಾಸಕರು ಮತ್ತು ಸಚಿವರು ಆಗಿರುವಂಥ Zameer Ahmed Khan ಅವರು ಕೂಡ, ಯಾಕಂದ್ರೆ ಸಿದ್ದರಾಮಯ್ಯನವರಿಗೆ ಆಪ್ತ ಶಿಷ್ಯರಲ್ಲಿ ಇವರು ಕೂಡ ಒಬ್ಬರು, ತಮ್ಮ ಮತಕ್ಷೇತ್ರದಲ್ಲಿರುವಂಥ ವಾರ್ಡ್ಗಳ ಅಭಿವೃದ್ಧಿಗೆ ಅವರು ಗಮನ ಹರಿಸಬೇಕು ಅನ್ನುವಂಥದ್ದು ಇಲ್ಲಿನ ಜನರ ಒತ್ತಾಸೆಯಾಗಿದೆ ಮತ್ತು ಆಗ್ರಹವಾಗಿದೆ. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ನಾನು ಚನ್ನವೀರ್ ಸಗರ್ನಾಳ್, PublicNext, Bengaluru.